ದಿನಾಂಕ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿಮೂರನೇ ತಾರೀಕುವರೆಗೂ ನಮ್ಮ ಮಂಡ್ಯ ಜಿಲ್ಲೆಯ ಮಹಿಳಾ ಕಲ್ಲು ಕಟ್ಟಡದ ಕಾಲೇಜಿನಲ್ಲಿ ನಮ್ಮ ಸ್ವರ್ಣ ಟಿ ವಿ ವತಿಯಿಂದ ಎಕ್ಸ್ಪೋ ಹಾಗೂ ಆಹಾರ ಮೇಳನ ಹಮ್ಮಿಕೊಂಡಿದ್ದು, ಈ ಒಂದು ಎಕ್ಸ್ಪೋನಲ್ಲಿ ಗೃಹೋಪಯೋಗಿ ವಸ್ತುಗಳ ಮೇಳ, ಬ್ಯಾಂಕ್ಗಳಿಂದ ಸಾಲ ಯೋಜನೆ, ಹೆಸರಾಂತ ಶಿಕ್ಷಣ ಸಂಸ್ಥೆಗಳಿಂದ ನೋಂದಣಿ ಕಾರ್ಯಕ್ರಮ, ಆಹಾರ ಮೇಳ, ರಿಯಲ್ ಎಸ್ಟೇಟ್ ಮೇಳ, ಹೀಗೆ ವಿವಿಧ ಒಂದು ಮಾಹಿತಿಗಳು ಹಾಗೂ ಸೌಲಭ್ಯಗಳನ್ನು ಇದೇ ಒಂದು ಸೂರಿನಲ್ಲಿ ಸ್ವರ್ಣ ಟಿ ವಿ ವತಿಯಿಂದ ಆಯೋಜನೆ ಮಾಡಲಾಗ್ತಾ ಇದೆ. ಹಾಗಾಗಿ ಮಂಡ್ಯ ಜಿಲ್ಲೆಯ ಎಲ್ಲ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಮೇಳನ ಯಶಸ್ವಿಗೊಳಿಸಬೇಕು ಮತ್ತು ಇಲ್ಲಿ ಸಿಗುವಂಥ ಸೌಲಭ್ಯಗಳ ಬಗ್ಗೆ ಮಾಹಿತಿ ಕೊಡ್ಕೋಬೇಕು, ಆದರೂ ಅದನ್ನು ಸದುಪಯೋಗಗೊಳಿಸ್ಕೋಬೇಕಂತ ನಾನು ಎಲ್ಲರಲ್ಲೂ ಕೋರ್ಕೊಳ್ತೀನಿ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.